ಜಗತ್ತಿನ್ಯಾಗ ನಮ್ಮ ಅವ್ವ ಹೆಂಗ ಶ್ರೇಷ್ಠ ಅದಾಳ, ನಮ್ಮ ಅಪ್ಪ ಹೆಂಗ ಕಡಿಮೆ ಅದಾನ ಅನ್ನೋದು ಏನ್ ಹೇಳ್ಬೇಕಂತ ಕೇಳಿದ್ರ, ಆ ಹಿಂಗೆ ಒಂದು ಊರಾಗ ರೈತಿದ್ದ, ಮದುವೆಯಾಗಿ 15 ವರ್ಷ ಆಗಿತ್ತ, ಮಕ್ಕಳಾಗಿರ್ಲಿಲ್ಲ.
ಏನ್ರಿ? ಹೌದು, ಹೊಟ್ಟಿಲೆ ಮಕ್ಕಳಾಗಿತ್ತಿಲ್ಲ.
ಹೊಟ್ಟಿಲೆ ಮಕ್ಕಳಾಗಿರ್ಲಿಲ್ಲ. ಆ ದೇವ್ರು ಈ ದೇವ್ರಿಗೆ ಹರಕೆ ಹೊತ್ತು 15 ವರ್ಷ ಆಗಾನ ಆ ತಾಯಿ ಹೊಟ್ಲೆ ಆಗ್ತಾಳ. ಮುಂದೆ ಒಂದು ದಿನ ಸರ್ಕಾರ ದವಾಖಾನೆ ಒಳಗೆ ಹೆರಿಗೆ ಆಗ್ತದ.
ಹೌದಪ್ಪ, ಹೌದು.
ಸರ್ಕಾರ ದವಾಖಾನೆಗೆ ಹೆರಿಗೆ ಆಗ್ತದ. ಅವಾಗ ಡಾಕ್ಟರ್ ಬಂದು ಹೇಳ್ತಾನ, ಶುಭಾಶಯಗಳು ರೀ, ನಿಮಗ ಗಂಡ ಮಗು ಹುಟ್ಟಿದ ಅಂತೇಳಿ ತಾಯಿ ತಂದೆಗೆ ಹೇಳ್ದ.
ಹೌದಾ, ಶುಭಾಶಯಗಳು ರೀ, ನಿಮ್ಗೆ ಗಂಡು ಮಗು ಹುಟ್ಟ್ಯದ ಅಂತೇಳಿ ತಾಯಿ ಹೇಳ್ದ ಡಾಕ್ಟರ.
ಆ ತಾಯಿಗೆ ತಂದೆಗೆ ಎಷ್ಟು ಖುಷಿಯಾಗಿರ್ಲಿಕ್ಕಿಲ್ಲ ಬೀರುವಣ್ಣ?
ಏ, ಅಗದಿ ಹಾಲು ಕುಡ್ದಂಗ ಆಯ್ತು.
15 ವರ್ಷ ಆಯ್ತು ಮದುವೆಯಾಗಿ, ಮಕ್ಕಳಾಗಿರ್ಲಿಲ್ಲ. ತಾಯಿಗೆ ಬಂಜೆಂಬ ಪಟ್ಟಿತ್ತು. ಆ ತಾಯಿ ಯಾವಾಗ ಮಕ್ಕಳನ್ನ ಹಿಡಿತಾಳೆ ಅಂತೇಳಿ ಹಗಲ ರಾತ್ರಿ ಕನಸು ಕಾಣ್ತಿದ್ಳು. ಆ ತಾಯಿಗೆ ನೀವು ಗಂಡ ಮಗು ಹುಟ್ಟಿದ ಅಂತೇಳಿ ಡಾಕ್ಟರ್ ಬಂದು ಹೇಳೋಣ, ಎಷ್ಟು ಸಂತೋಷ ಆಗಿರ್ಲಿಕ್ಕಿಲ್ಲ?
ಹೌದು, ಬಹಳ ಸಂತೋಷ ಐತೆಪ್ಪ.
ಹೌದಲ್ಲ? ಅವಾಗ ತಾಯಿ ಗಾಬರಿ ಚಾಡಿ ಕೇಳ್ತಾಳ, ನನ್ನ ಮಗು ಚಲೋ ಅದಾನಲ್ಲ, ನನ್ನ ಮಗ ಚಂದ ಅದಾನಲ್ಲ, ಅವಾಗ ಏನ್ ಆಗಿಲ್ಲ ಅಂತ ಕೇಳಿದಾಗ ಡಾಕ್ಟರ್ ಹೇಳ್ತಾರೆ, ನಿಮ್ಮ ಮಗ ಎಲ್ಲ ಚಲೋ ಅದಾನ, ಖರೆ ಒಂದೇ ಕಡಿಮೆ ಅದ ಅಂತ ಹೇಳ್ದ.
ಹಾ, ಯಾನ್ ಕಡಿಮೆ ಐತಿಪ್ಪ?
ತಾಯಿ ಗಾಬರಿ ಕೇಳ್ತಾಳೆ, ಯಪ್ಪ ಏನಾಗ್ಯದ ನನ್ನ ಮಗ, ಇಷ್ಟು ದಿನ ಆಯ್ತು ಹುಟ್ಟ್ಯಾನ, 15 ವರ್ಷ ಬಳಕ ಹುಟ್ಟ್ಯಾನ, ನನ್ನ ಮಗ ಏನ ಕಡಿಮೆ ಅದ ಅಂತ ಕೇಳಿದಾಗ ನಿನ್ನ ಮಗಂದು ಒಂದು ಕಣ್ಣಿಲ್ಲವ ಅಂತ ಹೇಳಿದ್ರು.
ಹೌದಾ, ನಿನ್ನ ಮಗಂದು ಒಂದು ಕಣ್ಣ ಕುರುಡೈತಿ.
ನಿನ್ನ ಮಗಂದು ಒಂದು ಕಣ್ಣಿಲ್ಲ, ಆದ್ರ ಆ ಕಣ್ಣು ನೀವು ತಾಯಿರೇ ಅಥವಾ ತಂದಿರೇ ಯಾರೇ ಕೊಟ್ರಿ ಅಂದ್ರ ಆ ಕಣ್ಣು ಹಾಕಿನ ಚಂದ ಕಾಣುವಂಗ ಜಗತ್ತು ನೋಡುವಂಗ ಆ ಮಗನ ಮಾಡ್ಬೇಕಂತ ಡಾಕ್ಟರ್ ಹೇಳಿದಾಗ ತಂದೆ ಏನಂದ ಗೊತ್ತನ?
ಏನಂದಪ್ಪ?
ಇವ್ರ ತಂದೆ ಏನಂದ, ಏ ಬೇಡ ಬೇಡ, ಒಂದು ಕಣ್ಣಿದ್ರೆ ಸಾಕು, ನಾವೇನು ಕಣ್ಣು ಕೊಡಂಗಿಲ್ಲ ಅಂದವ.
ಹೌದಾ, ಅವಾಗ ತಾಯಿ ಏನ್ ಮಾಡ?
ಅವಾಗ ನನ್ನ ತಾಯಿ ಏನು ಮಾಡಪ್ಪ ಅಂತ ಕೇಳಿದ್ರ, ಯಪ್ಪ ಇವತ್ತಿಲ್ಲ ನಾ ಬಿದ್ದು ಹೋಗಕ್ಕೆ, ಅದು ನೀನ್ ನನ್ನ ಕಣ್ಣು ನನ್ನ ಮಗ ಹಾಕಿ ಜಗತ್ತು ನೋಡುವಂಗ ಮಾಡಪ್ಪ, ಇನ್ನ ಬಾಳ ಬದುಕವ ಅದಾನ ನನ್ನ ಮಗ ಅಂತೇಳಿ ನನ್ನ ತಾಯಿ ಕಳ್ಳ ಏನಪ್ಪಾ ಅಂತ ಕೇಳಿದ್ರ ತನ್ನ ಕಣ್ಣು ಕೊಟ್ಟ ಮಗಗೆ ಕೊಟ್ಲು.
ಹೌದಪ್ಪ, ಹೌದು.
ಆ ಡಾಕ್ಟರ್ ಕಣ್ಣ ತೆಗೆದ ಮಗ ಹಾಕದ. ಆ ಮಗ ದೊಡ್ಡವಾದ 6 ತಿಂಗಳಾದ ಬಳಿಕ ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ, ಅನಾರೋಗ್ಯದಿಂದ ತಂದೆ ತೀರ್ಕೊಂಡು ಹೋದ.
ಹೌದು, ತಾಯಿ ಒಬ್ಬಾಕಿನೇ ಉಳಿದಳು.
ತಾಯಿ ಒಬ್ಬಾಕಿನೇ ಮನ್ಯಾಗ ಉಳಿದಳು. ಕೂಲಿ ನಾಲಿ ಮಾಡಿ ಮಗನ ಸಾಲಿ ಕಲ್ಸಾಕತ್ತಳು. ಆ ತಂದಿದ ಏನ್ ಆಸೆ ಐತಪ್ಪ ಅಂತ ಕೇಳಿದ್ರೆ, ನನ್ನ ಮಗ ಬಹಳ ದಿವಸ ಹುಟ್ಟ್ಯಾನ, ನಾವು ಬಡತನದಾಗ ನಮ್ಮ ಜೀವನ ಬಂದದ, ನಾವು ಶ್ರೀಮಂತರಾಗಬೇಕು, ನನ್ನ ಮಗ DC ಆಗಬೇಕು ಅನ್ನೋದು ಒಂದು ತಂದಿಗೆ ಆಸೆ ಇತ್ತು ಬೀರೋಣ್ಣ.
ಹೌದಾ, DC ಆಗ್ಬೇಕು ನನ್ನ ಮಗ ಅಂತೇಳಿ ತಂದಿಗೆ ದೊಡ್ಡ ಆಸೆ ಇತ್ತು.
ಆ ತಾಯಿಗೆ ಏನಪ್ಪಾ ಅಂತ ಕೇಳಿದ್ರೆ, ನನ್ನ ಗಂಡ ಸತ್ತ ಹೋದ್ರೆ ಹೋಗಲಿ ಕರೆ, ತಾಯಿ ಅಂತ ಎಂತ ಗುಣ ಇರ್ತಾರೆ ಬಿರೋಣ. ಗಂಡ ಹೆಂಡತಿ ಸತ್ರ ಮತ್ತೊಂದು ಮದುವೆ ಆಗ್ತಾರೆ ಕರೆ, ನಮ್ಮವ್ವ ಗಂಡ ಸತ್ರ ಅವನ ಹೆಸರ ಮೇಲೆ ಅದೇ ಮಕ್ಕಳಿಗೆ ಮುಂದೆ ಜೀವನ ಮಾಡಿ ಅದೇ ಮಕ್ಕಳಿಗೆ ದೊಡ್ಡವರು ಮಾಡು ಮುಂದೆ ಅವರಿಗೆ ಲಗ್ನ ಮಾಡಿ ಅದರ ಒಳಗೆ ತನ್ನ ಖುಷಿ ಕಾಣ್ತಾಳೆ ಯಾರು?
ತಾಯಿ.
ತಾಯಿ.
ನಾವು ಅಂತ ಕೂಡ ತಾಯಿ ಅಂತೆ ಕಟ್ಟೆ ಸಿಗ್ತಾವ.
ಅಂತ ಗುಣ ತಾಯಿ ಅಂತ ಮಾತ್ರ ಸಿಗ್ಲಾಕ್ ಸಾಧ್ಯ ಅದ.
ಏನಪ್ಪಾ ಅಂತ ಕೇಳಿದ್ರೆ ಮಗನ ಓದಿಸಿ ದೊಡ್ಡವನು ಮಾಡಾಕತ್ತಳು. ಮುಂದೆ ಒಂದಿನ ಸಾಲಿಗೆ ಕಲ್ಸಬೇಕತ್ತಳ. ಹುಕ್ಕೇರಿ ಒಂದು ಸಾಲಿ ಒಳಗೆ ತಗೊಂಡು ಹೋದಳು. ಅಲ್ಲಿ ದೊಡ್ಡ ದೊಡ್ಡ ಮಂದಿ ಕಲಿಯುವಂತ ಸಾಲಿತ್ತು. ಆ ಮಾಸ್ತರ್ ನೋಡಿದೆವ, ನೀ ಬಡತನದ ಪರಿಸ್ಥಿತಿ ಒಳಗೆ ನಿನ್ನ ಮಗನ ಇಲ್ಯಾಕೆ ಕಲಿಸ್ತಿ ಅಂತಂದಾಗ ಆ ತಾಯಿ ಹೇಳಿದಳು.
ಏನತ್ರಿ?
ಆ ನನಗೆ ಎಷ್ಟೇ ಕಷ್ಟ ಬರ್ಲಿ, ನಾ ಮಂದಿ ಮನೆಯೊಳಗೆ ಹಗಲ ರಾತ್ರಿ ಮುಸುರಿ ಕಸ ಮಾಡಿ ನನ್ನ ಮಗನ ಕಲಿಸ್ತೇನೆ ಕರೆನೆ ಇದೇ ಸಾಲೆ ಕಲಿಸ್ತೀನಿ, ನನ್ನ ಮಗನ DC ಮಾಡಕ್ಕೆ ಅದೀನಿ ಅಂದಳಕಿ.
ಹೌದು, ಅವಾಗ?
ಅವಾಗ ಮಾಸ್ತರ್ ಅಂದ, ಆಯ್ತು ಏನೋ ಬಡಜನ ಹೆಣ್ಮಗಳು ಇಷ್ಟೊಂದ ಹಟ್ಟಿ ತೊಟ್ಟಳಂದ್ರೆ ಇರ್ಲಿ ಅಂತ ಅಡ್ಮಿಷನ್ ಮಾಡ್ಕೊಂಡ. ಮುಂದೆ ಹುಡುಗ ಐದನಾರನೇ ಸಾಲಿ ಹೊಂಟು. ಏನಪ್ಪಾ ಅಂತ ಕೇಳಿದ್ರ ತಾಯಿ ಕಳ್ಳ ಎಂತಂದ್ರ ಮುಂಜಾನೆ ಮಗನ ಬಿಟ್ಟು ಬರ್ತೀಳು, ಸಂಜೆಗೆ ತರ್ಲಾಕ್ ಹೋಗ್ತೀಳು.
ಹೌದು, ತಾಯಿ.
ತಾಯಿ ಒಂದು ದಿನ ಏನಾಯ್ತಪ್ಪ ಅಂತ ಕೇಳಿದ್ರೆ ಮಗ ಗ್ರೌಂಡ್ನಾಗ ಆಡ್ತಿದ್ದ, ಅವನ ದೋಸ್ತರು ಇದ್ರು. ಏನಪ್ಪಾ ಅಂತ ಕೇಳಿದ್ರೆ ಬರುವಂತ ಟೈಮ್ನಾಗ ಅವ್ರೆಲ್ಲ ಅಂದ್ರೆ, ನಿಮ್ಮ ಅವ್ವ ಬಂದ್ರೆ ಕುಟ್ಟಿ ಬಂದಳು, ಕುಟ್ಟಿ ಬಂದಳು, ಕುಟ್ಟಿ ಬಂದಳು ಅಂತ ಅನ್ನಕತ್ರು.
ಹೌದಾ, ಅವಾಗ ಏನ್ ಮಾಡ್ದಪ್ಪ ಇವ ರಾಜಕುಮಾರ?
ರಾಜಕುಮಾರ ಮನೆಗೆ ಹೋದಳದೇವ, ನೀ ನಾಳೆ ಹಿಡಿದು ಸಾಲಿಗೆ ಬರಬೇಡ.
ಯಾವ ಸಾಲಿಗೆ ಬರ್ಬೇಡ, ನನಗೆಲ್ಲ ಬಹಳ ಇನ್ಸಲ್ಟ್ ಹಾಕಲ್ಲ.
ನನಗೆಲ್ಲ ಮಂದಿ ಅನಸ್ತಾರ, ನೀನು ಮೋತಿ ನೋಡ್ಕೊಂಡೆ ಕನ್ನಡಾಗ ನಿನ್ನೊಂದು ಕಣ್ಣಿಲ್ಲ, ನಿನಗೆ ಗೊತ್ತಿಲ್ಲ, ನೀ ಕುಡ್ಡದಿ, ನೀ ಯಾಕೆ ಸಾಲಿಗೆ ಬರ್ತಿ ಎಂದವ.
ಹೌದು, ಅವಾಗ ತಾಯಿಗೆ ಹೆಂಗೈತಿಯಪ್ಪ?
ತಾಯಿ ಹೇಳ್ತಾಳೆ, ಯಪ್ಪ ನಾ ಏನು ಬೇಡ ಅಂದ್ರೆ ಬರಂಗಿಲ್ಲಪ್ಪ, ನೀ ಚಂದಂಗ ಹೋಗಿ ಚಂದಂಗಿ ಮನೆಗೆ ಬಂದ್ರ ಸಾಕ ರಾಜ, ನಾಳೆ ಹಿಡಿದ ನಾ ಬರಲ್ಲ ಅಂತ ಹೇಳ್ದ. ಅವಾಗ ಮಗ ಸಾಲಿ ಕಲತ 10ನೇತೆ ಪಾಸ್ ಆದ. ಏನಪ್ಪಾ ಅಂತ ಕೇಳಿದ್ರೆ ಜಿಲ್ಲಾಕ ಫಸ್ಟ್ ರ್ಯಾಂಕ್ ಬಂದಿದ್ದ.
ಹೌದು, ಪಾಸ್ ಆದ.
ಪಾಸ್ ಆದ, ಫಸ್ಟ್ ರ್ಯಾಂಕ್ ಬಂದ. ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಸಿಟಿಗೆ ಹೋಗುವಂತ ಪರಿಸ್ಥಿತಿ ಬಂತು. ತಾಯಿ ಹೇಳಿದ್ರ, ತಮ್ಮ ಪ್ರತಿ ತಿಂಗಳ ನಿನಗೆ 5,000 ರೂಪಾಯಿ ಮನಿ ಆರ್ಡರ್ ಮಾಡಿ ಪೋಸ್ಟ್ ಆಫೀಸ್ ನಿಂದ ಕಳಿಸ್ತೀನಿ, ಆದ್ರೆ ನಿಮ್ಮ ಅಪ್ಪನ ಆಸೆ ತಲೆಯಾಗಿರ್ಲಿ ತಮ್ಮ, DC ಆಗ್ಬೇಕಾಗ್ಯದ, ನಿಮ್ಮ ಅಪ್ಪನ ಆಸೆ ತೀರಿಸಬೇಕಾಗ್ಯದಪ್ಪ ಅಂತ ಹೇಳಿ ತಾಯಿ ಹೇಳ್ಕೋತಿದ್ದಳು ಬಿರುವಣ್ಣ.
ಹೌದು, ಮಗನಿಗೆ ದೊಡ್ಡ ಸಾಲಿಗೆ ಹಾಕೋದು.
ಆ ಬೆಳಗಾವ್ ಅಂತ ಸಿಟಿಗೆ ಸಾಲಿಗೆ ಹಾಕಿಳು. ಬೆಳಗಾವದಾಗ ಹೋಗಿ ಸಾಲಿ ಕಲಿತ ಮುಂದೆ ದಿನ ಪಾಸ್ ಆಗಿ ಏನಪ್ಪಾ ಅಂತ ಕೇಳಿದ್ರ ಬೆಳಗಾವ ಜಿಲ್ಲಕ್ಕೆ DC ಆದ, ಜಿಲ್ಲಾಧಿಕಾರಿ ಆದ.
ಹೌದು, ಅವಾಗ ಏನ್ ಮಾಡ್ದಪ್ಪ ಇವ?
ಅವಾಗ ತಾಯಿಗೆ ಒಂದು ಪತ್ರ ಬರೀತಾನ ಮಗ.
ಏನಂತ?
ಯವ್ವ, ನಾ ನಿನ್ನ ಆಸೆ ಅಂತೆ ನನ್ನ ಜಿಲ್ಲೆ ಏನಪ್ಪಾ ಅಂತ ಕೇಳಿದ್ರೆ ಬೆಳಗಾವಿ ಜಿಲ್ಲೆದ ಜಿಲ್ಲಾಧಿಕಾರಿ ಆಗಿನಿ, DC ಆಗಿನಿ ಅಂತ ಪತ್ರ ಬರ್ದ. ಆ ಪತ್ರ ನೋಡಿ ತಾಯಿಗೆ ಎಷ್ಟು ಖುಷಿಯಾಗಿರ್ಲಿಕ್ಕಿಲ್ಲ ಬಿರೋಣ.
ಏ, ಬಹಳ ಖುಷಿ ಆಯ್ತು.
ಬಹಳ ಖುಷಿ ಆಯ್ತು. ತಾಯಿ ಅಂದಳು, ನಮ್ಮದೆಲ್ಲ ಬಡತನ ಹಿಂಗತ್ತು, ನನ್ನ ಗಂಡನ ಆಸೆ ತೀರ್ತ, ಇಲ್ಲಿ ತನ ನನ್ನ ಬದುಕಿತ್ತು ಸ್ವಾರ್ಥಕ್ಕೆ ಐತಂದಳು.
ಹೌದು.
ಅವಾಗ ಇವತ್ತು ನನ್ನ ಮಗ ಬರ್ತಾನ, ನಾಳೆಗೆ ನನ್ನ ಮಗ ಬರ್ತಾನ, ನನ್ನ ಮಗ DC ಆಗ್ಯಾನ, ನಮಗೂ ಗಾಡಿ ಇರ್ತದ, ಕಾರ್ ಇರ್ತದ, ಬಂಗ್ಲೆ ಇರ್ತದ, ನಮಗೂ ನೌಕರ ಚಾಕರ ಇರ್ತಾರ ಅಂತ ಹೇಳಿ ತಾಯಿ ಆಸೆ ಪಟ್ಲು. ಪ್ರತಿದಿನ ಮಗನ ದಾರಿ ನೋಡಕತ್ತಳು.
ಹೌದು, ಮಗ ಹಿಂದೆ ಬರ್ತದ, ನಾಳೆ ಬರ್ತದ ಅಂತ ಹೇಳಿ.
ಮಗನ ದಾರಿ ನೋಡಕತ್ತಳು. ಯಾರು ಬರ ಮಗ ಬರಕತ್ತಿಲ್ಲ. 6 ತಿಂಗಳು ಹೋಯ್ತು, ವರ್ಷ ಹೋಯ್ತು. ವರ್ಷ ಹಿಂಗ ಮಗ ತಾಯಿ ಮಗನ ದಾರಿ ನೋಡ್ಲು. ಮುಂದೆ ಮತ್ತೊಂದು ಪತ್ರ ಬರೆದು ಬೀರೋಣ.
ಹಾ, ಏನಂತ ಬರದಪ್ಪ ಇವ ರಾಜ್ಕುಮಾರ?
ಯವಾನ ಇಲ್ಲೇ ಒಂದು ಹುಡುಗಿನ ಮದುವೆ ಆಗಿನಿ ಅಂತೇಳಿ ಪತ್ರ ಬರೆದ ತಾಯಿಗೆ.
ಹೌದು, ಯವ್ವ, ನಾ ಇಲ್ಲೇ ಒಂದು ಹುಡುಗಿನ ಮದುವೆ ಆಗಿನಿ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋ ಹೋದಿನ ಅಂತ ಮಲ್ಲಪ್ಪ.
ಹೌದಲ್ಲ? ಅವಾಗ ತಾಯಿಗೆ ಹೆಂಗಾಯ್ತಪ್ಪ ಅಂತ ಕೇಳಿದ್ರ ಮುಗುಲ ಕಡದ ಮೈ ಮೇಲೆ ಬಿದ್ದಂಗಾಯ್ತು ಬಿರೋಣ. ಯಪ್ಪ ಭಗವಂತ, ಇದ್ದ ಒಬ್ಬ ಮಗ ಗಂಡ ತೀರಿ ಹೋಗ್ಯಾನ, ಒಬ್ಬ ಮಗನ ಸಲುವಾಗಿ ನಾ ಇವತ್ತಿನ ತನ ಜೀವನ ಇಟ್ಟೇನಪ್ಪ, ಅಂತ ಮಗನ ಅಕ್ಕಿ ಕಾಳಾಗ ಭಾಗ್ಯನ ನನಗೆ ಕೊಡ್ಲಿಲ್ಲಲೋ ಭಗವಂತ ಅಂತ ಹೇಳಿ ಅಳ್ಳಕತ್ತು.
ಹೌದು, ಬಹಳ ದುಃಖ ಮಾಡ್ಲಾಕತ್ತ ಮುದುಕಿ.
ದುಃಖ ಮಾಡಕತ್ತಳು. ಇದ್ರ ಇರ್ಲಿ, ಮಗ ಮದುವೆ ಆಗ್ಯಾನಂದ್ರ ಸಸಿನ ಕರ್ಕೊಂಡ್ರೆ ಮನೆಗೆ ಬಂದಾನ.
ಹೌದು.
ಇವತ್ತಿಲ್ಲ ನಾಳೆ ಬಂದಾನಂತ ಮತ್ತಷ್ಟು ತಾಯಿ ಹಾದಿ ನೋಡಕತ್ತಳು. ಯಾವ್ದ್ರ ಮನೆ ಮುಂದೆ ಗಾಡಿ ಹಾಯ್ದು ಹೋಯ್ತಂದ್ರ ನನ್ನ ಮಗನೇ ಬಂದಾನಂತ ಎದ್ದು ನೋಡಕತ್ತಳು. ಆದ್ರೆ ಏನಪ್ಪಾ ಅಂತ ಕೇಳಿದ್ರೆ ಮತ್ತೊಂದು ವರ್ಷ ಕಳೆದ್ರು ಬೀರು ಮಗ ಮನೆಗೆ ಬರ್ಲಿಲ್ಲ.
ಹೌದು, ಮನೆಗೆ ಬರ್ಲಿಲ್ಲ.
ಮನೆಗೆ ಬರ್ಲಿಲ್ಲ. ಮೂರನೇ ವರ್ಷ ಮತ್ತೊಂದು ಪತ್ರ ಬರ್ದವ, ನೀ ಅಜ್ಜಿಯಾಗಿ ನನಗೊಬ್ಬ ಮಗ ಹುಟ್ಟ್ಯಾನ, ನೀ ಆಯಾಗಿ ನಾ ಅಪ್ಪ ಆಗಿ ಅಂತ ಹೇಳಿ ಪತ್ರ ಬರ್ದ. ಅವಾಗ ತಾಯಿ ಕಣ್ಣೀರು ಏಕ ಹೊಂಟು ಬೀರುವಣ್ಣ.
ಹೌದು, ದುಃಖ ಮಾಡ್ಲಾಕತ್ತ ಬಹಳ ಮುದುಕಿ.
ಯಪ್ಪ, ನಾನು ಹಗಲ ರಾತ್ರಿ ನಾನು ರಕ್ತ ಸುರಿಸಿ ನನ್ನ ಕಣ್ಣು ಕೊಟ್ಟು ನಿನ್ನ ಬೆಳೆಸಿದನಪ್ಪ. DC ಆದರೂ ಬರ್ಲಿಲ್ಲ, ಲಗ್ನ ಆದರೂ ಬರ್ಲಿಲ್ಲ, ಮಕ್ಕಳಾದರೂ ಇನ್ನರೇ ಬರ್ತಿಲ್ಲೋ ಯಪ್ಪ ಅಂತೇಳಿ ತಾಯಿ ದುಃಖ ಮಾಡಕತ್ತಳು.
ಅವಾಗ
ಅವಾಗ ಏನಾಯ್ತಪ್ಪ ಅಂತ ಕೇಳಿದ್ರ, ಅವಾಗ ತಾಯಿ 3 ತಿಂಗಳು ನೋಡಿಳು, ತನಗೆ ತಡ್ಕೊಳಕ್ ಆಗ್ಲಿಲ್ಲ. ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂತ ಕೇಳಿದ್ರ ಮಕ್ಕಳ ಮ್ಯಾಗ ಬಹಳ ಜೀವ.
ಬಹಳ ಜೀವ.
ಮಕ್ಕಳ ಮ್ಯಾಗ ಬಹಳ ಜೀವ. ನನ್ನ ಮೊಮ್ಮಗ ನೋಡೇಬೇಕು, ನನಗೆ ಇನ್ನು ತಡ್ಕೊಳಕ್ ಆಗಲ್ಲ ಅಂತೇಳಿ ಹುಕ್ಕೇರಿದಿಂದ ಎಲ್ಲ ನಾಲ್ಕು ಮಂದಿಗೆ ಹೇಳಿ ಎಲ್ಲರ ಕಡೆ ಸಾಲ ಸೋಲು ಮಾಡಿ ರೊಕ್ಕ ಗೋಳೆ ಮಾಡ್ಕೊಂಡ ಮೊಮ್ಮಗ ಒಂದು ಅಂಗಿ ಮತ್ತು ಮೊದಲನೇ ಸರಿ ಸಸಿ ನೋಡತ್ತಿನ ಅಂತೇಳಿ ಸಸಿಗೊಂದು ಸೀರೆ ತಗೊಂಡು ತಲೆ ಮ್ಯಾಗ ಗಂಟು ಕಟ್ಕೊಂಡು ಬಸ್ಸಿಗೆ ಹೋಗಿ ಎಲ್ಲಿ ಇಳಿದಳು ಬಿರುವಣ್ಣ? ಬೆಳಗಾವ್ ಬಸ್ ಸ್ಟ್ಯಾಂಡ್ದಾಗ ಇಳಿದಳು.
ಹೌದು, ಮಗ ಸಸಿ ಮೇಲೆ ಬಂದಳು.
ಬೆಳಗಾವ್ ಬಸ್ ಸ್ಟ್ಯಾಂಡ್ ಇಳಿದ ಆಟೋದವ್ ಹೇಳ್ತಾರೆ, ಯಪ್ಪ ಇಲ್ಲಿ ಜಿಲ್ಲಾಧಿಕಾರಿ, ಇಲ್ಲಿ DC ಮನೆಗೆ ಒಯ್ದು ಇಳಿಸಪ್ಪ, ಅವ ನನ್ನ ಮಗ ಅದನ್ನದ ತಾಯಿ ಹೇಳಿ ಆಟೋದಾಗ ಕೂತಳು. ಅವ ಎಲ್ಲಿ ತಂದ ಸೀದಾ DC ಗೇಟಿನೊಳಗೆ ಇಳಿಸ್ದ.
ಹೌದು, DC ಮನೆಗೆ ತಂದ ಬಿಟ್ಟ ಆಟೋದವ.
ಆ ಏನಪ್ಪಾ ಅಂತ ಕೇಳಿದ್ರ ಬಾಗಲದ ಒಳಗ ಕಾಲಿಡ್ತಾಳ, ಗೇಟ್ನೊಳಗ ಕಾಲಿಡ್ತಾಳ, ನೋಡ್ತಾಳ, ಮೂರ್ ಅಂತಸ್ತು ಮನಿ ಅದ, ಮನೆ ಮುಂದೆ ಎರಡು ಮೂರು ಕಾರ್ ಅದಾವ, ಆಳುಗಳದಾವು. ತಾಯಿ ಕಳ್ಳ ಎಂತದ ಬಿರೋಣ. ತಾಯಿ ಯಾಕೆ ಹೆಚ್ಚಿನಕಂದ್ರ ತಾಯಿನ ಹಳ್ಳಿ ಒಳಗ ನನ್ನ ಮಗ ಹಿಂಗ ಬಿಟ್ಟಾನಲ್ಲ, ನಾನು ಹಳ್ಳಿ ನೋಡಿಲ್ಲ ಅನ್ನೋ ಸಿಟ್ಟಿಲ್ಲ, ನಾ ಹೆಂಗಾರ ಇರ್ಲಕ್ಕ ನನ್ನ ಮಗ ಅರಮನೆ ಒಳಗ ಅದನ್ನ ತಾಯಿ ಖುಷಿ ಪಡಕತ್ತಳು.
ಹೌದು, ತಾಯಿ ಕಳ್ಳ ಎಂತದ ನೋಡ್ರಿ ಮಾಳಪ್ಪ, ಇಂಥದ್ದು ಒಂದರ ಹೇಳ್ರಿ.
ತಾಯಿ ಖುಷಿ ಪಟ್ಲು. ಒಳಗ್ ಹೋಗ ಗೇಟ್ ಮ್ಯಾನ ಬಿಡ್ಲಿಲ್ಲ ವಾಚ್ಮ್ಯಾನ. ಏ ಮುದುಕಿ, ಎಲ್ಲಿ ಹೊಂಟಿ ಎಂದ.
ಹೌದು.
ಆಕಿ ಅಂದಳು, ಯಪ್ಪ ನನ್ನ ಮಗನ್ ನೋಡಕ್ ಬಂದಿನಪ್ಪ ಹಳ್ಳಿ ಒಳಗ, DC ನನ್ನ ಮಗ ಅದಾನಂತಂದ, ನಿನ್ನ ಮುಖಾರ ನೋಡ್ಕೊಂಡು ಏನ ಕನ್ನಡ ಅಂದವ.
ಹೌದ, ಏ ಮುದುಕಿ, ಮುಖಾರಿ ನೋಡಿದಿಲ್ಲ ಕನ್ನಡ ಯಾಕೆ ಬರ್ತಿ? ದೊಡ್ಡ DC ಸಾಹೇಬ್ರ ಮನೆಯಲ್ಲಿದ್ದು ಹೊರಗೆ ನಡಿ ಅಂದವ.
ಇವನೇ ನಿನ್ನ ಮಗ ಅನ್ನಕ ನಿನ್ನಂತಕ್ಕೆ ಏನು ಪ್ರೂಫ್ ಅದಂದ. ಆ ತಾಯಿ ಏನು ಮಾಡಿಳಪ್ಪ ಅಂತ ಕೇಳಿದ್ರ, ಮೂರು ಪತ್ರ ಬರ್ದಿದ್ರು ನೋಡು ಪ್ರತಿ ವರ್ಷ, ಆ ಪತ್ರ ಗಂಟನ್ಯಾಗ ಕಟ್ಕೊಂಡು ಬಂದಳು ಬಿರುವಣ್ಣ.
ಹೌದು, ಅವಾಗ.
ಅವಾಗ ಕಟ್ಕೊಂಡು ಬಂದಿಳು. ಅವ ಏನಪ್ಪ ಅಂತ ಕೇಳಿದ್ರೆ ಪತ್ರ ತೆಗೆದು ವಾಚ್ಮ್ಯಾನ್ ಕೈ ಕೊಟ್ಲು. ವಾಚ್ಮ್ಯಾನ್ ನೋಡ್ದ, ಯಪ್ಪ ಕರೆಕ್ಟ್ ಅದ ತಂದ, ಇವ್ರ ಮಗನೇ ಅದಾನ ಅಂತೇಳಿ ಸಾಹೇಬ್ರ ಮ್ಯಾಗಿನ ಮಂಜಲ್ದ ಕೂತಾನ ಹೋಗತ್ತ ಕಳಿಸಿದ್ರು.
ಅವಾಗ ತಾಯಿ ಪರಿಸ್ಥಿತಿ ಮಗನ ಚಿಂತೆ ಹೆಂಗಾಗಿತ್ತಪ್ಪ ಅಂತ ಕೇಳಿದ್ರ, ತಲೆ ಮ್ಯಾಗ ಹೊತ್ಕೊಂಡು ತಂದಿರ್ತಕ್ಕಂಥ ಗಂಟು ಹೊತ್ಕೊಂಡು ಮ್ಯಾಗಿನ ಮಾಡಕ್ ಹೋಗುವ ಪರಿಸ್ಥಿತಿ ತಾಯಿಗಿರ್ಲಿಲ್ಲ.
ಹೌದಾ?
ಏನು ಮಾಡ್ಲಪ್ಪ ಅದಕ್ಕೆ ಗಂಡ ತೆಳಗಿಟ್ಟು ಮೊದಲು ನನ್ನ ಮೊಮ್ಮಗನ್ ನೋಡಬೇಕು, ನನ್ನ ಮೊಮ್ಮಗನ ಎತ್ಕೊಂಡು ಆಡಬೇಕಂತ ತಾಯಿ ಏನ್ ಮಾಡ್ಲು, ಮೊದಲು ಗಂಡ ತೆಳಗಿಟ್ಟು ನಡುವಿನ ಕೋಲಿಗೆ ನಡುವಿನ ಅಂತಸ್ಕೇರಿದಳು. ನಡುವಿನ ಕೋಲ್ಯಾಗ ಕೂಸು ಜೋಕಾಲಿ ಒಳಗ ಆಡ್ತಿತ್ತು.
ಹೌದಾ? ಜೋಕಾಲಿ ಒಳಗ ಆಡ್ತಿತ್ತು ಕೂಸ.
ಕೂಸು ಆಡ್ತಿತ್ತು. ಹೋಗಿ ಕೂಸಿನ ಎತ್ತಿ ಮುದ್ದಾಡ್ತಾಳ ತಾಯಿ, ಪ್ರೀತಿ ತರುತ್ತಾಳ. ಕೂಸು ಚಟ್ ಚಟ್ನೆ ಚೀರ ಹೇಳಕತ್ತು.
ಹೌದು, ಅವಾಗ.
ಅವಾಗಿಂದ ಕಿಚನ್ದಾಗಿಂದ ಏನಪ್ಪಾ ಅಂತ ಕೇಳಿದ್ರೆ, ತಾಯಿ ಓಡಿ ಬಂದಳ, ಸಸಿ ಓಡಿ ಬಂದಳು, ಇನ್ನೊಂದು ಕೋಲಿನ ಮಗ ಓಡಿ ಬಂದ. ಆ ಈ ಸಸಿ ಬೈತಾಳೆ, "ಮುದುಕಿ, ತುಡುಗು ಮಾಡ್ಲಾಕ ನನ್ನ ಮಗನೇ ಸಿಕ್ಕಿದ್ದ ನಿನಗತ್ತೇಳಿ ಬೈಯಾಕತ್ತಳು.
ಹೌದಾ? ಏ ಮುದುಕಿ, ಯಾರದಿ? ನಮ್ಮ ಮನೆಗೆ ಎದಕ್ ಬಂದಿದೆ ಯಾ ಮುದುಕಿ ಅಂದಳು ಸಸಿ.
ನಮ್ಮ ಮನೆಗೆ ಯಾಕೆ ಬಂದೆ ಬಂದಾಗ ಆಕಿ ತಾಯಿ ಹೇಳ್ತಾಳೆ, ಯವ್ವ, ನಾ ತುಡಿಗೆಲ್ಲವ, ನಾನ್ ನಿನ್ನ ತಾಯದಿನಿ, ನಾನ್ ನಿನ್ನ ಅತ್ತೆದೀನಿ, ಇವನ ತಾಯದಿನಿ, ಇವನ ಮೊಮ್ಮಗದಿನವ. ನಾ ಹಳ್ಳಿ ಒಳಗಿದ್ದೆ, ನೀವು ಬರ್ಲಾರ್ದಕ್ಕೆ ನಾನೇ ನಿಮ್ಮನ್ನ ನೋಡಕ್ ಬಂದಿನವ ಅಂತ ತಾಯಿ ಕಣ್ಣೀರು ಸುರಿಸಿ ಹೇಳ್ತಾಳೆ ಬಂಧುಗಳು.
ಹೌದು, ಅವಾಗ.
ಅವಾಗ ಹೆಂಡತಿ ಮಾಡ ಏನ್ ಮಾಡ್ತಾಳಪ್ಪ ಅಂತ ಕೇಳಿದ್ರ, ರೀ, ಈಕಿನೇ ನಿಮ್ಮ ತಾಯಿಯೇನು, ಈಕಿನೇ ನಿಮ್ಮ ತಾಯಿ ಅಂತ ಕೇಳಿದಾಗ ಗಂಡ ಸುಮ್ಮನೆ ನಿಂತು ಬಿರುವಣ್ಣ.
ಹೌದು, ಅವಾಗ.
ಅವಾಗ ಗಂಡ ಜಾತಿ ಹೆಂಗಪ್ಪ ಅಂತ ಕೇಳಿದ್ರ, ರೀ, ಕರೆ ಹೇಳ್ರಿ, ನಿಮ್ಮ ತಾಯಿ ಸತ್ತಾಳ ಅಂತ ಹೇಳಿ ನನ್ನ ಮದುವೆ ಮಾಡ್ಕೊಂಡಿರಿ, ಈಕಿ ಎಲ್ಲಕ್ಕೆ ಬಂದಳು ಅಂತಂದಳು ಸಸಿ.
ಹೌದು, ಕರೆ ಹೇಳ್ರಿ, ನಿಮ್ಮ ತಾಯಿ ಸತ್ತ ಅಂತೇಳಿ ನನ್ನ ಲಗ್ನ ಮಾಡ್ಕೊಂಡು ಈಕಿ ಯಾರ ಅಂತ ಕೇಳಿದಳು.
ಅವಾಗ ತಾಯಿಗೆ ಈ ಶಬ್ದ ಕೇಳಿ ಹೆಂಗಾಯ್ತಪ್ಪ ಅಂದ್ರೆ ಬಿರೋಣ, ಮೈ ಮ್ಯಾಗಿಂದ ಮುಗುಲ್ ಹರಿದು ಮೈ ಮ್ಯಾಗ ಬಿದ್ದಂಗಾಯ್ತು.
ಹೌದು.
ಮತ್ತೆ ಹೇಳ್ತಾಳೆ, ಇಲ್ಲವ, ನಾನೇ ಇವ್ರ ತಾಯಿ ಅದನ್ನ, ನೀನೇ ನನ್ನ ಸಸಿ ಇದೆ ಅಂತ ಹೇಳಿದಾಗ, ಮತ್ತೆ ತಾಯಿ ಏನಪ್ಪಾ ಅಂತ ಕೇಳಿದ್ರೆ, ಹೆಂಡತಿ ಹೋದ್ರಿ ಕೇಳ್ತಾ, ಕರೆ ಹೇಳ್ರಿ, ನೀವು ಯಾಕೆ ಸುಮ್ಮನೆ ನಿಂತೀರಂದಾಗ, ಆ ಮಗ ಏನ್ ಹೇಳ್ದಪ್ಪ ಅಂತ ಕೇಳಿದ್ರೆ, ಈಕೆ ನನ್ನ ತಾಯಿ ಅಲ್ಲ ಅಂತ ಹೇಳ್ದ.
ಹೌದು.
ತಾಯಿ ಅಲ್ಲ ಅಂತ ಹೇಳಿದಾಗ ಅವಾಗ ತಾಯಿಗೆ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಕಣ್ಣ ನೀರು ನೆಲಕ್ಕೆ ಹರಿಲಕತ್ತು ಬಿರೋಣ. ನಾ ಯಾರ ಸಲುವಾಗಿ ಇಷ್ಟೆಲ್ಲ ದುಡ್ದಿನಿ, ನಾನು ಯಾರ ಸಲುವಾಗಿ ಇಷ್ಟೆಲ್ಲ ಕಷ್ಟಪಟ್ಟಿಲ್ಲ, ಅದೇ ಮಗ ಎದುರಿಗೆ ನಿಂತು ತಾಯಿನ ಕೂಣ ಹಿಡಿಯಲ್ಲ ಅಂತೇಳಿ ತಾಯಿ ಅಳ್ಳಕತ್ತಳ ಬೀರೋಣ.
ಹೌದು.
ಹೌದಲ್ಲ? ಅವಾಗ ಏನಪ್ಪಾ ಅಂತ ಕೇಳಿದ್ರ ತಾಯಿ ಅಂದಳು, ಯಪ್ಪ, ನಾನು ಒಬ್ಬ ಮಗನ ಹಡದಿದ್ದೆ, ನಿನ್ನ ತರನೇ ಇದ್ದ, ನನ್ನ ಆಜ್ಞೆ ಒಳಗ ನನ್ನ ಮಗ ಚಂದಾಗಿ ಬೆಳೆದನಂತ ಮಾಡಿದ್ದೆ. ಆದ್ರ ಸಿಟಿ ಒಳಗ ಶ್ರೀಮಂತರ ಮಗಳನ್ನ ಮದುವೆಯಾಗಿ ನನ್ನ ಮಗ ಕೆಟ್ಟ ಅನ್ನೋದು ಗೊತ್ತಿರ್ಲಿಲ್ಲಪ್ಪ. ಗೊತ್ತಿತ್ತಂದ್ರ ನಾ ಇಲ್ಲಿ ಬರ್ತಿದ್ದಿಲ್ಲ ಮಗನ ಅಂತೇಳಿ ಏನು ಮಾಡಿದ ತಾಯಿ, ಆ ಮಗನ ಅಲ್ಲೇ ಬಿಟ್ಟು ಸಣ್ಣಾಗಿ ದಾರಿ ಹಿಡಿದು ತೆಳಗ ಬಂದಳು.
ಹೌದು.
ತೆಳಗ ಬಂದು ಏನ್ ಮಾಡ್ಲಪ್ಪ ಅಂತ ಕೇಳಿದ್ರೆ, ವಾಚ್ಮನ್ನ ಕರೆದೆಪ್ಪ, ಒಂದು ಪತ್ರ ಬರಿ ಅಂತ ಹೇಳಿದಳು. ಆ ತಾಯಿ ಹೇಳಿದಳು, ಆ ಪತ್ರ ಕೈಯಾಗಿ ಹಿಡ್ಕೊಂಡ್ಳು. ಆ ಸಸಿನ ಮೊದಲನೇ ಸರ ಸಸಿ ನೋಡ್ಲಾಕ ಬಂದಾಳ. ಏನಪ್ಪಾ, ತಾಯಿ ಪ್ರೀತಿಯಿಂದ ಸೀರೆ ತಂದಿದಳು ನೋಡು. ಆ ಸೀರೆ ಏನಪ್ಪಾ ಅಂತ ಕೇಳಿದ್ರ, ಪ್ಯಾಂಟೂನಿಗೆ ಮಗ್ಗಲಕ್ಕೆ ಕೋಲಿತ್ತು. ಆ ಕೋಲಿ ಒಳಗೆ ಪ್ಯಾನ್ ಇತ್ತು ಬೀರುವಣ್ಣ.
ಹೌದು.
ಆ ಯಾವ ಸಸಿಗೆ ತಂದಿರತಕ್ಕಂತ ಸೀರೆ ಪ್ಯಾನಿಗೆ ಹಾಕೊಂಡು ಉರ್ಲಿ ಹಾಕೊಂಡ ತಾಯಿ ಆ ಮಗನ ಬಂಗಲೆದೊಳಗ ಪ್ರಾಣ ಬಿಟ್ಲು.
ಹೌದಾ? ಪ್ರಾಣ ಬಿಡ್ತು ಮುದುಕಿ.
ಹೌದಲ್ಲ?
ಹೌದು.
ಅವಾಗ ಡ್ಯೂಟಿ ಟೈಮ್ ಆಯ್ತು. ಮಗ ಸಸಿ ಓಡಿ ಹೊರಗೆ ಬಂದ್ರು. ಹೊರಗೆ ಬಂದ್ರು, ಡ್ಯೂಟಿಗೆ ಹೋಗೋ ಟೈಮ್ನಾಗ ನೋಡುತ್ತಾರ, ತಾಯಿ ಹೆಣ ಜೊತಾಡಕತ್ತದ.
ಹೌದು.
ತಾಯಿ ಹೆಣ ಜೊತಾಡಕತ್ತ. ಮತ್ತೆ ಹೆಂತ ಕೇಳ್ತಾಳ ರೀ, ಈಕಿ ನಿಮ್ಮ ತಾಯಿ ಅಲ್ಲಂದಿದ್ರಿ, ಈಕಿಗೆ ನಮ್ಗ ಸಂಬಂಧ ಇಲ್ಲ ಇಲ್ಲ ಅಂದಿದ್ರಿ. ಸಂಬಂಧ ಇರ್ಲಿಕ್ಕಂದ್ರ ನಮ್ಮ ಮನ್ಯಾಗ ಈಕ್ಯಾಕ ಸತ್ತಾಳ, ನಮ್ಮ ಮನ್ಯಾಗ ಈಕ್ಯಾಕ ಉರ್ಲಾಕೊಂಡಾಳ ಅಂತೇಳಿ ಹೆಂಡತಿ ಕೇಳಿದ್ರ ಗಂಡ ಸುಮ್ಮನಿತ್ತ ಬಿರುವಣ್ಣ.
ಹೌದು.
ಯಾವ ತಾಯಿ ಬದುಕಿದ್ದಾಗೆ ಅದಾಳ ನನ್ನ ತಾಯಿ ಅಂತ ಇಲ್ಲ ಹೇಳಿಲ್ಲ, ಬದುಕಿದ್ದಾಗೆ ಸತ್ತಾಳ ಅಂತ ಹೇಳಿ ಮದುವೆ ಮಾಡಿಕೊಂಡ ಮಗ ಸತ್ತ ಬಳಕ ತಾಯಿ ಅಂತ ಒಪ್ಕೋತಾನೇನ್ರಿ?
ಹೌದಪ್ಪ, ಹೌದು.
ಹೆಂಗ ಒಪ್ಕೋತಾನ ಬಿರೋಣ?
ಹೌದು.
ಅವಾಗ ಏನ್ ಹೆಣ್ಮಗಳ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ, ಆ ಅಜ್ಜಿ ಕೈಯಾಗ ಏನಿತ್ತಪ್ಪ ಅಂದ್ರೆ ಚೀಟಿ ಕೈಯಾಗ ಹಿಡ್ಕೊಂಡು ಸತ್ತಿದಳು. ಆ ಚೀಟಿ ತೆಗೆದು ಓದ್ತಾಳ.
ಹೌದು, ಪತ್ರ.
ಆ ಚೀಟಿಯಾಗ ಏನು ಬರ್ದಿತ್ತಪ್ಪ ಅಂತ ಕೇಳಿದ್ರ, ಮಗನ, ನಿನ್ನ ಸಾಲಿ ಕರ್ಲ್ಯಾಕ ಬಂದಾಗ ಕುಡ್ಡೇದಿ, ನಿನಗ ಹಂಗಿಸ್ತಾರ, ನೀ ಬರಬೇಡ, ನೀ ಬರಬೇಡ ಅಂತ ಬೈತಿದ್ದಿ ನೋಡು.
ಏನ್ರಿ?
ನಾ ಕುಡ್ಡಿ ಯಾಕಾಗಿದ್ನಿ ಅಂದ್ರ, ನೀ ಹುಟ್ಟದಾಗ ನಿನಗೊಂದು ಕಣ್ಣಿರ್ಲಿಲ್ಲಪ್ಪ, ನೀ ಜಗತ್ತು ನೋಡ್ಲತ್ತ ನನ್ನ ಕಣ್ಣು ಕೊಟ್ಟಿದ್ದಕ್ಕೆ ನಾನು ಕುಡ್ಡಾಗಿದ್ದೆ ಮಗನ, ಅದಕ್ಕೆ ನಿನ್ನ ಕಡಿದ ನೈಟ್ ಅನಸ್ಕೊಂಡಿನಿ ಅಂತಂತ ಬರ್ದಿದ್ಲು.
ಹೌದು, ಹೌದಪ್ಪ, ಹೌದು.
ನೀ ಮಗ ಹುಟ್ಟಿ ಇಂಥವ ಆತಿದ್ದೆ ಅಂದ್ರೆ ನೀ ಎಂದ ಹುಟ್ಟಿದ್ ನೋಡು, ಅವತ್ತೆ ನಿನ್ನ ಕುತ್ತಿಗೆ ಹಿಚ್ಚಿಗೆ ಸಾಯಿಸ್ತಿದ್ ನೋಡಿ, ನಿನ್ನ ತನನ ಬರ್ತಿದ್ದಿಲ್ಲ ಅಂತ ಆ ಪತ್ರದೊಳಗೆ ಬರ್ದಿತ್ತು. ಆ ನೋಡಿ ಹೆಣ್ಮಗಳಿಗೆ ಶಾಕ್ ಆಯ್ತು ಬಿರುವಣ್ಣ.
ಹೌದು.
ಅಕ್ಕಿ ವಿಚಾರ ಮಾಡ್ಲು.
ಏನಂದ್ರೆ ಹೆಂಡತಿ?
ಹಡದ ತಾಯಿಗೆ ಮರ್ತಿರ್ತಕ್ಕಂಥ, ಹಡದ ತಾಯಿ ಬದುಕಿದ್ದಾಗೆ ಸತ್ತಾಳ ಅಂತ ಹೇಳಿದಾಗಂತವ, ನಾಳೆ ಏನು ನನ್ನ ನೋಡ್ತಾನಂತ ತನಗ ಸಂಶಯ ಬರ್ಲಾಕತ್ತು.
ಹೌದು, ಅವಾಗ ಏನ್ ಮಾಡಿದ್ರು ಹೆಣ್ಮಗಳು?
ಹೌದಲ್ಲ? ಏನಪ್ಪಾ ಅಂತ ಕೇಳಿದ್ರ, ಆ ತಾಯಿ ಬರೆದು ಇಟ್ಟಿರ್ತಕ್ಕಂಥ ಕಣ್ಣು ಕೊಟ್ಟ ಮಗನೇ ಹೊಳ್ಳಿ ತಾಯಿನ ನೋಡ್ಲಿಲ್ಲ. ಇದು ಏನಪ್ಪಾ ಅಂತ ಕೇಳಿದ್ರ, ಅಪ್ಪಗಳು ಪಾರ್ಟಿ.
ಹೌದು, ಎಂತ ಕೆಲಸ ಇವ್ರು ಮಾಡ್ತಾರ.
ಮಗ ಎಷ್ಟೇ ಮಾಡಿದ್ರು, ಏನೇ ಮಾಡಿದ್ರು, ಬರ್ಲಿಲ್ಲ ಅಂದ್ರು, ಮದ್ವಿ ಮಾಡಿದ್ರು, ಮಕ್ಕಳಾದ್ರು ನಮ್ಮ ತಾಯಿ ಸಹಿಸ್ಕೊಂಡ್ರು. ಸಹಿಸ್ಕೊಳ್ಳೋ ಗುಣ ಯಾರ ಹತ್ರ ಅದ ಅಂದ್ರೆ ಜಗತ್ತಿನೊಳಗ ಹೆಣ್ಮಕ್ಳ ಹತ್ರ ಅದ, ತಾಯಿ ಹತ್ರ ಅದ.
ಹೌದು, ತಾಯಿ ಹತ್ಯೆ ಕೈತಿ ಅಂತ ಈ ಸಭಾದಾಗ ಕೈ ಎತ್ತಿ ಹೇಳುವಂತ ಮಾತೈತಿ.
ಯಾಕೆ ಈ ಭೂಮಿಗೆ ಹೆಣ್ಣು ಮಕ್ಕಳ ಹೆಸರಿಟ್ರಪ್ಪ ಅಂತ ಕೇಳಿದ್ರ, ಈ ಭೂಮಿ ಎಷ್ಟು ಶಾಂತ ಸಹಿಸ್ಕೊಳ್ಳೋ ಶಕ್ತಿ ಅದ ನೋಡು, ಅటు ನಮ್ಮ ಅವ್ವಗಳ ಹತ್ರ ಶಕ್ತಿ ಅದ ಅಂತ ಸಬಲಾಗಿ ಅಂತ ಹೇಳ್ತಾ ಬಂಧುಗಳೇ.
ಹೌದು.
ಅದಕ್ಕ
ಈ ಭೂಮಿಗೆ ಹೆಣ್ಣಿನ ಹೆಸರೈತಿ, ನೀರಿಗೆ ಹೆಣ್ಣಿನ ಹೆಸರೈತಿ.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಅದಕ್ಕೆ ಭೂಮಿ ತುಳುಕಂಗಿಲ್ಲ.
ಹೌದು.
ನೀರು ತುಳುಕಂಗಿಲ್ಲ.
ಹೌದಪ್ಪ, ಹೌದು.
ಹೌದಲ್ಲ? ನೀ ಏನೇ ಮಾಡಿ ಏನೇ ಮಾಡ್ರು ನಿನಗೆ ಹಿಂಗ ಮಾಡಿ ಅಂತ ಅನ್ನಂಗಿಲ್ಲ. ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಪ್ರಶ್ನೆ ಕೇಳಿದ್ವಿ, ಉತ್ತರ ಹೇಳಿದ್ವಿ. ಇನ್ನು ಕಮಿಟಿಯವರು ನಮಗೆ ನಿಜವಾದ ಉತ್ತರ ಹೇಳಿದ್ರಂದ್ರ ನಾವು ಮುಂದಿನ ಸಂಧಿಗೆ ಕಮಿಟಿಯವರ ಉತ್ತರವನ್ನು ನಾವು ಹುಡುಕಾಡ್ತೀವಿ ಅಂತ ಹೇಳಿ ಬಹಳ ಏನು ಮಾತಾಡ್ಲಾರ್ದೆ ಮುಂದಿನ ಸಂಧಿಗೆ.